ಸ್ನೇಹಿತರೆ, ಇತ್ತೀಚೆಗೆ ನೀವು ಈ ಜಾಹೀರಾತನ್ನು ಗಮನಿಸಿರ್ಬೋದು. ವಿಕ್ಕಿ ಕೌಶಲ್, ರಶ್ಮಿಕಾ ಮಂದಣ್ಣ ಅಂಗಡಿಯಲ್ಲಿ ಬಿರ್ಲಾ ಓಪಸ್ ಪೇಂಟ್ ತಗೊಳಕ್ ಬರ್ತಾರೆ. ಆಗ ಅಲ್ಲೇ ಇದ್ದ ಹಿರಿಯ ಆಕ್ಟರ್ಗಳು, ಏನಿದು ಈ ಪೇಂಟ್ ತಗೋತಾ ಇದ್ದೀರಿ, ಎಲ್ಲರೂ ಖರೀದಿ ಮಾಡೋದನ್ನೇ ನೀವು ತಗೊಳ್ಳಿ ಅಂತ ಹೇಳ್ತಾರೆ. ಆಗ ವಿಕ್ಕಿ ಕೌಶಲ್ ಮತ್ತು ರಶ್ಮಿಕಾ, ಇಲ್ಲ ಇಲ್ಲ, ಬಿರ್ಲಾ ಓಪಸ್ 10% ಹೆಚ್ಚು ಪೇಂಟ್ ಕೊಡ್ತಾರೆ, 15% ಹೆಚ್ಚು ಕವರೇಜ್ ಕೊಡ್ತಾರೆ, ಅದಕ್ಕೆ ತಗೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಅವರ ಮಾತು ಕೇಳದ ಈ ಹಿರಿಯ ನಟರು, ತುಂಬಾ ತಲೆ ಓಡಿಸ್ಬೇಡಿ, ಎಲ್ಲರೂ ತಗೊಳ್ಳೋದೇ ನೀವು ತಗೊಳ್ಳಿ ಅಂತ ಮತ್ತೆ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಪಡ್ತಾರೆ. ಅಷ್ಟೊತ್ತಿಗೆ ಈ ಯಂಗ್ ಆಕ್ಟರ್ಸ್, ಇವ್ರನ್ನ ಆ ಹಳೆ ಕಾಲದಲ್ಲೇ ಇರೋಕೆ ಬಿಡಿ, ನೀವು ಅಪ್ಡೇಟ್ ಆಗಿ ಹೊಸ ಬಿರ್ಲಾ ಓಪಸ್ ತಗೊಳ್ಳಿ ಅಂತ ನಿಮಗೆ ಜನರಿಗೆ ಸಜೆಸ್ಟ್ ಮಾಡ್ತಾರೆ. ಇದು ಕೇವಲ ಜಾಹೀರಾತಲ್ಲ, ಬಿರ್ಲಾ ಭಾರತದ ಅತ್ಯಂತ ಹಳೆ ಪೇಂಟ್ ಕಂಪನಿ Asian Paints ಮೇಲೆ ನಡೆಸಿದ ಮಾರಕ ದಾಳಿ ಇದು. ಸ್ನೇಹಿತರೆ, ಸುಮಾರು 70,000 ಕೋಟಿ ರೂಪಾಯಿ ಬೆಲೆ ಬಾಳೋ ಭಾರತದ ದೈತ್ಯ ಪೇಂಟ್ ಸಾಮ್ರಾಜ್ಯದಲ್ಲಿ ದೊಡ್ಡ ಯುದ್ಧ ಶುರುವಾಗಿದೆ. ಓಪಸ್ ಪೇಂಟ್ ಮೂಲಕ ಬಿರ್ಲಾ Asian Paints ಕೋಟೆಗೆ ನುಗ್ಗಿ ಯುದ್ಧ ಸಾರ್ಬಿಟ್ಟಿದೆ. ಸದ್ಯ Asian Paints 59% Market Share ಹೊಂದಿದ್ದು, ಇಷ್ಟು ದಿನ ಅವ್ರನ್ನ ಯಾರು ಟಚ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಆದರೆ ಬಿರ್ಲಾ ಒಟ್ಟಿಗೆ 10,000 ಕೋಟಿ ಸುರಿಯೋ ಮೂಲಕ 82 ವರ್ಷ ಹಳೆಯ ಏಷ್ಯನ್ ಪೇಂಟ್ಸ್ಗೆ ಚಾಲೆಂಜ್ ಮಾಡಿದೆ. ಎಷ್ಟರ ಮಟ್ಟಿಗಂದ್ರೆ ಬಿರ್ಲಾ ಎಂಟ್ರಿಯಿಂದ ಇಡೀ Paint Industry ಗಾತ್ರನೇ 3 ವರ್ಷದಲ್ಲಿ ಅರ್ಧ ಪಟ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಲಾಗ್ತಿದೆ. ಆಲ್ರೆಡಿ ಎಕ್ಸಿಸ್ಟಿಂಗ್ ಪೇಂಟ್ ಕಂಪನಿಗಳ 5-5 ವರ್ಷದ ಆದಾಯ ಸೇರಿಸಿದ್ರೂ 5,000 ಕೋಟಿ ರೂಪಾಯಿ ಆಗೋದಿಲ್ಲ. ಅಂಥದ್ರಲ್ಲಿ ಬಿರ್ಲಾ 2025ರೊಳಗೆ 10,000 ಕೋಟಿ ರೂಪಾಯಿ ಆದಾಯ ತೆಗಿತೀವಿ ಅಂತ ಹೇಳ್ತಿದೆ. ಬಣ್ಣದ ಉದ್ಯಮದಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಯಾಗಿದೆ. ಹಾಗಿದ್ರೆ ಬಿರ್ಲಾ ಈ ಯುದ್ಧ ಗೆಲ್ಲುತ್ತಾ, Asian Paints ಪಟ್ಟ ಅಲುಗಾಡುತ್ತಾ? ಇಷ್ಟು ವರ್ಷ Asian Paints ಮೊನಾಪೊಲಿ ಸಾಧಿಸಿದ್ದು ಹೇಗೆ? ಯಾಕೆ ಪೇಂಟ್ ಇಂಡಸ್ಟ್ರಿಗೆ ಹೊಸ ಕಂಪನಿಗಳು ಬರೋಕ್ಕಾಗ್ತಿರ್ಲಿಲ್ಲ? ಈಗ ಬಿರ್ಲಾ ಏನ್ ಮಾಡುತ್ತೆ? ಪೇಂಟ್ ಇಂಡಸ್ಟ್ರಿಯ ಫ್ಯೂಚರ್ ಹೇಗಿರುತ್ತೆ? ಪೇಂಟ್ ಸ್ಟಾಕ್ಸ್ ತಗೋಬಹುದಾ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Paint Industry ಅನಾಲಿಸಿಸ್ ಈ ವಿಡಿಯೋದಲ್ಲಿ, ಈ ರಿಪೋರ್ಟ್ನಲ್ಲಿ, ಬಿಸ್ನೆಸ್ ರಿಪೋರ್ಟ್ನಲ್ಲಿ ನಾವು ಮಾಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಈಗ ಆಲ್ರೆಡಿ ಹೇಳಿದ ಹಾಗೆ ಭಾರತದ Paint Industry 70,000 ಕೋಟಿ ಮೌಲ್ಯದ ದೊಡ್ಡ ಉದ್ಯಮ. ನಗರೀಕರಣ, ಜನರ ಆದಾಯದಲ್ಲಿ ಏರಿಕೆ ಆಗ್ತಿರೋದು ಸಣ್ಣ ಸಣ್ಣ ಪ್ರಮಾಣದಲ್ಲಿ, GDP growth ಇವೆಲ್ಲ ಸೇರಿ ಬಣ್ಣಗಳಲ್ಲಿ, ಅದರಲ್ಲೂ ಕೂಡ ಮನೆಗಳ ಸೌಂದರ್ಯದಲ್ಲಿ ಜನರ ಅಭಿರುಚಿ ಹೆಚ್ಚಾಗ್ತಿರೋದು ಪೇಂಟ್ ಇಂಡಸ್ಟ್ರಿಯ ಓಟಕ್ಕೆ, ನಾಗಾಲೋಟಕ್ಕೆ ಕಾರಣ ಆಗಿದೆ. ಇಂಥ ಬಣ್ಣದ ಉದ್ಯಮ ಮುಖ್ಯವಾಗಿ ಎರಡು ಸೆಗ್ಮೆಂಟ್ ಆಗಿ ಡಿವೈಡ್ ಆಗಿದೆ. ಒಂದು ಡೆಕೋರೇಟಿವ್ ಪೇಂಟ್ಸ್, ಮನೆಗೆ ಬಳಸೋ ಬಣ್ಣ, ಸೋಫಾ, ಚೇರು, ಉಪಕರಣಗಳಿಗೆ, ಪೀಠೋಪಕರಣಗಳಿಗೆ ಬಳಸೋ ಬಣ್ಣ ಹಾಗೂ ಕಿಟಕಿ ಡೋರ್ಗೆಲ್ಲ ಬಳಿಯೋ ಬಣ್ಣ, ಇವೆಲ್ಲ ಡೆಕೋರೇಟಿವ್ ಪೇಂಟ್ಸ್ ವಿಭಾಗದಲ್ಲಿ ಬರುತ್ತೆ. ಮತ್ತೊಂದು ಇಂಡಸ್ಟ್ರಿಯಲ್ ಸೆಗ್ಮೆಂಟ್, ವಾಹನಗಳಿಗೆ, ದೊಡ್ಡ ದೊಡ್ಡ ಮಷೀನ್ಗಳಿಗೆ, ಎಲೆಕ್ಟ್ರಾನಿಕ್ಸ್ಗೆ ಬಳಸೋ ಪೇಂಟ್ಸ್, ಇವೆಲ್ಲ ಇಂಡಸ್ಟ್ರಿಯಲ್ ಪೇಂಟ್ ಸೆಗ್ಮೆಂಟ್ನಲ್ಲಿ ಗುರುತಿಸ್ಕೊಳ್ತವೆ. ಆದರೆ ಇಂಡಸ್ಟ್ರಿಯಲ್ಗೆ ಹೋಲಿಸಿದ್ರೆ ಡೆಕೋರೇಟಿವ್ ಸೆಗ್ಮೆಂಟ್ ಬಹಳ ದೊಡ್ಡದು. ಭಾರತದ 75% ಪೇಂಟ್ ಮಾರ್ಕೆಟ್ ಕೇವಲ ಈ ಡೆಕೋರೇಟಿವ್ ಪೇಂಟ್ಸ್ ಉದ್ಯಮದಿಂದಲೇ ನಡೀತಾ ಇದೆ. ಇಂತಹ ಬೃಹತ್ ಪೇಂಟ್ ಉದ್ಯಮದಲ್ಲಿ ಏಷ್ಯನ್ ಪೇಂಟ್ಸೇ ಅಧಿಪತಿ, 59% Market Share ಹೊಂದಿದೆ. ಉಳಿದಂತೆ ಬರ್ಜರ್ ಪೇಂಟ್ಸ್ 18%, ಕಾನ್ಸಾಯ್ ನೆರೋಲ್ಯಾಕ್ 15%, ಆಕ್ಸಾ ನೊಬೆಲ್ 7% ಪಾಲುದಾರಿಕೆಯನ್ನು ಹೊಂದಿವೆ. ಪೇಂಟ್ ಸಾಮ್ರಾಜ್ಯ Asian Paints ಕೋಟೆ. ಸ್ನೇಹಿತರೆ, ಏಷ್ಯನ್ ಪೇಂಟ್ಸ್ನ ಮಾರ್ಕೆಟ್ ಲೀಡರ್ ಅನ್ನೋದಕ್ಕಿಂತ ಭಾರತದ ಪೇಂಟ್ ಉದ್ಯಮ ರೂಪಿಸಿದ ಮೇರು ಸಂಸ್ಥೆ ಅಂತ ಗುರುತಿಸಲಾಗುತ್ತೆ. ಯಾಕಂದರೆ 1942ರಲ್ಲಿ Asian Paint ಸ್ಥಾಪನೆಯಾದಾಗ ಪೇಂಟ್ ಇಂಡಸ್ಟ್ರಿಗೆ ಚೌಕಟ್ಟೆ ಇರಲಿಲ್ಲ, ತುಂಬ ಅನ್ಆರ್ಗನೈಸ್ಡ್ ಆಗಿತ್ತು. ಆದರೆ Asian Paints ದೊಡ್ಡ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್, ಬ್ರ್ಯಾಂಡ್ ಲಾಯಲ್ಟಿ, ಹೊಸ ಅನ್ವೇಷಣೆ, ಎಫೆಕ್ಟಿವ್ ಮಾರ್ಕೆಟಿಂಗ್ ಮೂಲಕ ಇಂಡಸ್ಟ್ರಿಯನ್ನು ಗಟ್ಟಿ ಮಾಡ್ತಾ ಬಂತು. ಅದರಲ್ಲೂ ಪೇಂಟ್ ಇಂಡಸ್ಟ್ರಿಯಲ್ಲಿ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ತುಂಬ ಇಂಪಾರ್ಟೆಂಟ್ ರೋಲ್ ನಿಭಾಯಿಸುತ್ತೆ. ಯಾಕಂದರೆ ನೀವು ನೋಡಿರ್ಬೋದು, ಮನೆಗೆ ಪೇಂಟ್ ಖರೀದಿ ಮಾಡೋಕ್ಕೆ ಹೋದಾಗ ಅಂಗಡಿಯಲ್ಲಿ ನೂರಾರು ಶೇಡ್ಸ್ ಬಣ್ಣ, ಅದು ಇಷ್ಟು ದೊಡ್ಡ ಪೀಸಸ್ ಇಟ್ಟಿರ್ತಾರೆ ಅಥವಾ ಶೀಟ್ ತೋರಿಸ್ತಾರೆ. Asian Paints 2000ಕ್ಕೂ ಅಧಿಕ ವೆರೈಟಿ ಬಣ್ಣಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗಂತ ಯಾವುದೇ ಪೇಂಟ್ ಕಂಪನಿ ಪ್ರತಿಯೊಂದು ಬಣ್ಣವನ್ನು ಪ್ರತ್ಯೇಕವಾಗಿ ಉತ್ಪಾದನೆ ಮಾಡಿ ಡಬ್ಬಿಯಲ್ಲಿ ತುಂಬಿ ತಗೊಂಡೋಗಿ ಕೊಡ್ತಾ ಇರಲ್ಲ. ಬೇಸ್ ಕಲರ್ಸ್, ಕಲರೆಂಟ್ಸ್ ಈ ರೀತಿ ಎರಡು ರೀತಿಯಲ್ಲಿ ಬಣ್ಣವನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಬೇಸ್ ಪೇಂಟ್ ಹೆಸರೇ ಹೇಳುವಂತೆ ಮೂಲ ಬಣ್ಣ, ಇದರಲ್ಲಿ ಯಾವುದೇ ಕಲರ್ ಇರಲ್ಲ. ಈ ಬೇಸ್ ಪೇಂಟ್ಗೆ ಕಲರೆಂಟ್ಗಳನ್ನು ಕೂಡಿಸಿದಾಗ ವೆರೈಟಿ ವೆರೈಟಿ ಬಣ್ಣಗಳು ಮೂಡಿಬರ್ತವೆ. ಇಂತಹ 4-5 ಬೇಸ್ ಪೇಂಟ್ಸ್ 15ರಿಂದ 20 ಕಲರೆಂಟ್ಗಳನ್ನು ಪೇಂಟ್ ಕಂಪನಿಗಳು ಉತ್ಪಾದನೆ ಮಾಡಿ ಮಾರ್ಕೆಟ್ಗೆ ಬಿಡ್ತವೆ. ಈ ಬೇಸ್ ಪೇಂಟ್ಗೆ ಈ ನಾನಾ ಕಲರೆಂಟ್ಗಳಲ್ಲಿ ನಾನಾ ಕಾಂಬಿನೇಷನ್ಗಳನ್ನು ಮಾಡಿದಾಗ ನಾನಾ ರೀತಿ ಬೇರೆ ಬೇರೆ ಕಲರ್ಗಳು ಉತ್ಪತ್ತಿಯಾಗುತ್ತೆ. ಅದಕ್ಕೆ ಪ್ರತಿಯೊಂದಕ್ಕೂ ಕಲರ್ ಕೋಡ್ ಇರುತ್ತೆ, ಅದಕ್ಕಿಂತ ಕಲರ್ ಇಷ್ಟು ಮಿಕ್ಸ್ ಮಾಡಬೇಕು ಅಂತ ಇರುತ್ತೆ. ಆ ರೀತಿ ಕೋಡ್ ಹಾಕಿ ಕೂಡಿಸಿ ಮಿಕ್ಸ್ ಮಾಡಿ ಅದನ್ನು ಒಂದು ಡಬ್ಬಿಗೆ ಹಾಕಿ ತಗೊಳ್ಳಿ, ನೀವು ಸೆಲೆಕ್ಟ್ ಮಾಡಿರೋ ಕಲರ್ ಬಂತು ಅಂತ ಹೇಳಿ ಡಬ್ಬಿಯನ್ನು ಮಾರೋದು ಡಿಸ್ಟ್ರಿಬ್ಯೂಟರ್ಗಳ ಕೆಲಸ. ಇದಕ್ಕೆ ಪೇಂಟ್ ಕಂಪನಿಗಳು ಡಿಸ್ಟ್ರಿಬ್ಯೂಟರ್ಗಳಿಗೆ ಟಿಂಟಿಂಗ್ ಮಷಿನ್ ಅನ್ನೋ ವಿಶೇಷ ಉಪಕರಣಗಳನ್ನು ಕೊಡ್ತಾರೆ. ಈ ಮಷಿನ್ಗೆ ಯಾವ ಬೇಸ್ ಪೇಂಟ್ಗೆ ಎಷ್ಟು ಪ್ರಮಾಣದಲ್ಲಿ ಕಲರೆಂಟ್ ಕೂಡಿಸಿದ್ರೆ ಯಾವ ಬಣ್ಣ ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಪ್ರತಿಯೊಬ್ಬ ಡಿಸ್ಟ್ರಿಬ್ಯೂಟರ್ಗಳು ಹೆಚ್ಚು ಅಂದರೆ ಇಂತಹ 2-3 ಟಿಂಟಿಂಗ್ ಮಷಿನ್ಗಳನ್ನು ಮಾತ್ರ ಇಟ್ಕೋಬಹುದು. ಹೀಗಾಗಿ ಈ ಟಿಂಟಿಂಗ್ ಮಷಿನ್ಗಳು ಹಾಗೂ ಡಿಸ್ಟ್ರಿಬ್ಯೂಟರ್ಗಳ ಮೇಲೆ ಯಾವ ಕಂಪನಿ ಪ್ರಾಬಲ್ಯ ಸಾಧಿಸುತ್ತೋ ಆ ಕಂಪನಿ ಬಣ್ಣದ ಇಂಡಸ್ಟ್ರಿ ಮೇಲೆ ಹಿಡಿತ ಸಾಧಿಸುತ್ತೆ. ಅಂಥದ್ರಲ್ಲಿ ಭಾರತದಲ್ಲಿ ಒಟ್ಟು 90,000 ಟಿಂಟಿಂಗ್ ಮಷಿನ್ಗಳಿದ್ರೆ ಏಷ್ಯನ್ ಪೇಂಟ್ಸ್ದೆ 75,000 ಮಷಿನ್ಗಳಿವೆ. ಹೀಗಾಗಿ ಇವತ್ತು Asian Paints ದೇಶಾದ್ಯಂತ 70,000 ಡೀಲರ್ಸನ್ನು ಹೊಂದಿದ್ದಾರೆ. ಈ ಮಷಿನ್ಗಳನ್ನು ಮನಸ್ಸು ಇಚ್ಛೆ ಚೇಂಜ್ ಮಾಡೋಕ್ಕೂ ಆಗಲ್ಲ. ಹೀಗಾಗಿ ಡಿಸ್ಟ್ರಿಬ್ಯೂಟರ್ಗಳ ನಿಷ್ಠೆ ಕೂಡ ಚೇಂಜ್ ಆಗಲ್ಲ ಇಮಿಡಿಯೇಟ್ ಆಗಿ. ಹೀಗಾಗಿನೇ ಪೇಂಟ್ ಇಂಡಸ್ಟ್ರಿಗೆ ಹೊಸ ಕಂಪನಿಗಳು ಬಂದು ನುಗ್ಗೋದು ಈಸಿ ಅಲ್ಲ. ಅದು ಭಾರತ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಪೇಂಟ್ ಇಂಡಸ್ಟ್ರಿಯ ಸ್ಟ್ರಕ್ಚರ್ ಹೀಗಿದೆ. ಇದೇ ಕಾರಣಕ್ಕೇನೆ Asian Paints ಬರೋಬ್ಬರಿ 8 ದಶಕಗಳಿಂದ ಪೇಂಟ್ ಇಂಡಸ್ಟ್ರಿಯ ಅನಭಿಷಿಕ್ತ ಸಾಮ್ರಾಟನಾಗಿದೆ ಭಾರತದಲ್ಲಿ. ಯಾರಿಗೂ ಟಚ್ ಮಾಡೋಕ್ಕಾಗಿರಲಿಲ್ಲ. ಆದ್ರೀಗ ಬಿರ್ಲಾ ಏಷ್ಯನ್ ಪೇಂಟ್ಸ್ಗೆ ಬಿರ್ಲಾ ಓಪಸ್ ಮೂಲಕ ಕೌಂಟರ್ ಕೊಡೋಕೆ ಪ್ರಯತ್ನ ಪಡ್ತಾ ಇದೆ. ನುಗ್ಗಿದ ಬಿರ್ಲಾ ಇಂತಹ ಉಕ್ಕಿನ ಕೋಟೆಯನ್ನು ಭೇದಿಸೋಕೆ ಈಗ ಬಿರ್ಲಾ ಭರ್ಜರಿಯಾಗಿ ನುಗ್ತಾ ಇದೆ. ಆಲ್ರೆಡಿ ಹೇಳಿದ ಹಾಗೆ ಒಂದೇ ಏಟಿಗೆ 10,000 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದೆ. Manufacturing, factories, operations, products, services ಎಲ್ಲ ಒಟ್ಟಿಗೆ ಶುರು ಮಾಡಿದ್ದಾರೆ. ಈ ಹೂಡಿಕೆಯಿಂದ ಓವರಾಲ್ ಪೇಂಟ್ ಉದ್ಯಮದ ಸಾಮರ್ಥ್ಯ 40% ಏರಿಕೆಯಾಗುತ್ತೆ ಅಂತ ಹೇಳಲಾಗ್ತಿದೆ. 4 ಫ್ಯಾಕ್ಟರಿ ಶುರು ಮಾಡಿದ್ದಾರೆ. ನಮ್ಮ ಚಾಮರಾಜನಗರದಲ್ಲೂ ಕೂಡ ಕಳೆದ ನವೆಂಬರ್ನಲ್ಲಿ ವರ್ಷಕ್ಕೆ 230 ಮಿಲಿಯನ್ ಲೀಟರ್ ಬಣ್ಣ ಉತ್ಪಾದಿಸುವ ಸಾಮರ್ಥ್ಯದ ಫ್ಯಾಕ್ಟರಿ ಓಪನ್ ಮಾಡಿದ್ದಾರೆ. ಇದರಿಂದ ಬಿರ್ಲಾ ಓಪಸ್ನ ಒಟ್ಟು ಉತ್ಪಾದನಾ ಸಾಮರ್ಥ್ಯ 866 ಮಿಲಿಯನ್ ಲೀಟರ್ ಪರ್ ಆನಮ್ ಆಗಿದೆ. ಈ ಮೂಲಕ ಇಂಡಸ್ಟ್ರಿಗೆ ಕಾಲಿಟ್ಟ ಒಂದೇ ವರ್ಷದಲ್ಲಿ Manufacturing ವಿಚಾರದಲ್ಲಿ ಎರಡನೇ ಅತಿ ದೊಡ್ಡ ಪೇಂಟ್ ಕಂಪನಿ ಅಂತ ಕರೆಸಿಕೊಂಡಿದ್ದಾರೆ.
ಅಲ್ಲದೆ ಕೇವಲ 6 ತಿಂಗಳಲ್ಲಿ 4,000 ಪಟ್ಟಣಗಳಲ್ಲಿ ತಮ್ಮ ಡಿಸ್ಟ್ರಿಬ್ಯೂಟರ್ಗಳನ್ನು ಸ್ಥಾಪಿಸ್ಬಿಟ್ಟಿದ್ದಾರೆ. 50,000 ಬೆಲೆಯ ಟಿಂಟಿಂಗ್ ಮಷಿನ್ಗಳನ್ನು ಕೂಡ ಡಿಸ್ಟ್ರಿಬ್ಯೂಟರ್ಗಳಿಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಹಾಗೆ ತಮ್ಮ ಪೇಂಟ್ಗಳನ್ನು ಮಾರ್ಕೆಟ್ ಬೆಲೆಗಿಂತ 15-20% ಅಗ್ಗದ ರೇಟಲ್ಲಿ ಮಾರ್ತಿದ್ದಾರೆ. ಅಲ್ಲದೆ 10% ಎಕ್ಸ್ಟ್ರಾ ಪೇಂಟ್ ಕೊಡ್ತಿದ್ದಾರೆ. Water based paint, wood finish, wall paper ಸೇರಿದಂತೆ 150ಕ್ಕೂ ಅಧಿಕ ಪ್ರಾಡಕ್ಟ್, 2,000ಕ್ಕೂ ಅಧಿಕ ಶೇಡ್ ಪೇಂಟ್ಗಳನ್ನು ಆಫರ್ ಮಾಡ್ತಿದ್ದಾರೆ. Economy, premium, luxury, designer finish ಹೀಗೆ ಎಲ್ಲ ವರ್ಗಕ್ಕೂ ಸಲ್ಲೋ ಪೇಂಟ್ ಕೊಡ್ತಿದ್ದಾರೆ. ಇದರ ಜೊತೆಗೆ ಕ್ರಿಕೆಟ್ ಮ್ಯಾಚ್, OTTಗಳಲ್ಲಿ ಎಫೆಕ್ಟಿವ್ ಆಗಿ ಆ್ಯಡ್ಸ್, ಮಾರ್ಕೆಟಿಂಗ್ ಕ್ಯಾಂಪೇನ್ ಕೂಡ ಮಾಡ್ತಿದ್ದಾರೆ. ಹೀಗಾಗಿ ನೆರೋಲ್ಯಾಕ್ ಸೇರಿದ ಹಾಗೆ ಆಲ್ರೆಡಿ ಸ್ಥಾಪಿತ ಕಂಪನಿಗಳ ಆದಾಯನೇ 5-5 ವರ್ಷ ಸೇರಿಸಿದ್ರು 5,000 ಕೋಟಿ ಆಗ್ತಾ ಇಲ್ಲ. ಅಂತರಲ್ಲಿ ಬಿರ್ಲಾ 2025ರೊಳಗೆ 10,000 ಕೋಟಿ ರೂಪಾಯಿ ಆದಾಯವನ್ನು ತೆಗಿತೀವಿ ಅಂತ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಖರ್ಚು ಮಾಡೋದು ಮಾತ್ರ ಅಲ್ಲ. ಈಗ ಆಲ್ರೆಡಿ ಬಿರ್ಲಾ ಓಪಸ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಅಂದರೆ ಈ ಹೊಸ ಪೇಂಟ್ಗೆ ಎನ್ಕ್ವೈರೀಸ್ ಜಾಸ್ತಿ ಆಗ್ತಿದೆ ಡೀಲರ್ಶಿಪ್ ಲೆವೆಲಲ್ಲಿ ಅಂತ. ಹೀಗಿದ್ರು ಕೂಡ ಸ್ನೇಹಿತರೆ, ಪೇಂಟ್ ಇಂಡಸ್ಟ್ರಿಯಲ್ಲಿ ನುಗ್ಗೋದು, ಏಷ್ಯನ್ ಪೇಂಟ್ಸ್ನ ಡಿಸ್ಲಾಡ್ಜ್ ಮಾಡೋದು ಅಷ್ಟು ಈಸಿ ಅಲ್ಲ. ಆಲ್ರೆಡಿ 75% ಮಾರ್ಕೆಟನ್ನು ಸ್ಥಾಪಿತ ಕಂಪನಿಗಳು ಕಂಟ್ರೋಲ್ ಮಾಡ್ತಿವೆ. Asian Paints ಬಿಟ್ಟು ಬಹುತೇಕ ಕಂಪನಿಗಳು ಚಿಲ್ಲರೆ ಲಾಭದಲ್ಲಿವೆ. ಹಾಕಿದ ಬಂಡವಾಳದ 10% ಕೂಡ ಲಾಭ ಬರ್ತಾ ಇಲ್ಲ. ಹೀಗಿರುವಾಗ ಬಿರ್ಲಾ ಯಾಕೆ ಪೇಂಟ್ ಇಂಡಸ್ಟ್ರಿಯಲ್ಲಿ ಇಷ್ಟೊಂದು ಆಸಕ್ತಿ ತೋರಿಸ್ತಾ ಇದೆ? ಇಷ್ಟು ಕಷ್ಟ ಇದೆ ಮಾರ್ಕೆಟ್ ಕ್ಯಾಪ್ಚರ್ ಮಾಡೋದು, ಸಿಕ್ಕಾಪಟ್ಟೆ ದುಡ್ಡು ಸುರಿಬೇಕು, ಆಮೇಲೂ ಕೂಡ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಆಲ್ರೆಡಿ ಇರೋರು ಕಾಂಪೀಟ್ ಮಾಡೋಕ್ಕೆ ಬರ್ತಾರೆ. ಲಾಭ ಯಾವಾಗ ಅನ್ನೋ ಕ್ಲಾರಿಟಿ 100% ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ. ಇಂಥ ಸನ್ನಿವೇಶದಲ್ಲೂ ಕೂಡ ಯಾಕೆ ಅಷ್ಟೊಂದು ಆಸಕ್ತಿ ಅವರಿಗೆ ಈ ಇಂಡಸ್ಟ್ರಿಯಲ್ಲಿ? ಬಿರ್ಲಾಗೆ ಬಣ್ಣದಲ್ಲಿದೆ ಕೋಟಿ ಕೋಟಿ ದುಡ್ಡು. ಸ್ನೇಹಿತರೆ, ಬಣ್ಣದ ಉದ್ಯಮ ಸದ್ಯಕ್ಕೆ ಪ್ರಾಫಿಟಬಲ್ ಅಲ್ಲ, ಎಂಟ್ರಿ ಕೊಡೋದು ಕಷ್ಟ ಅನಿಸುತ್ತೆ. ಆದರೆ ಫ್ಯೂಚರ್ ಬ್ರೈಟ್ ಆಗಿದೆ, ಭರ್ಜರಿಯಾಗಿ ಗ್ರೋ ಆಗ್ತಿದೆ. ಕಳೆದ 20 ವರ್ಷದಲ್ಲಿ ಭಾರತದ ಪೇಂಟ್ ಸೆಕ್ಟರ್ 11.7% CAGRನಲ್ಲಿ ಗ್ರೋ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಏರಿಕೆಯಾಗುತ್ತೆ ಅಂತ ಹೇಳಲಾಗ್ತಿದೆ. ಯಾಕಂದರೆ ಭಾರತ ಆರ್ಥಿಕ ಪ್ರಗತಿ ಕಂಡಂತೆ ಮನೆಗಳು ಹೆಚ್ಚಾಗ್ತಿವೆ, ನ್ಯೂಕ್ಲಿಯರ್ ಕುಟುಂಬದ ಕಾನ್ಸೆಪ್ಟ್ ಜಾಸ್ತಿ ಆಗ್ತಿದೆ. ಒಂದೊಂದು ಕುಟುಂಬ 2-3 ಮನೆ ಮಾಡ್ಕೊಳ್ತಿದ್ದಾರೆ. ಜನ ಸಿಟಿಗಳಿಗೆ ಹೋಗೋದು ಜಾಸ್ತಿ ಆಗ್ತಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲೂ ಹೆಚ್ಚು ಮನೆಗಳು ನಿರ್ಮಾಣ ಆಗ್ತಿವೆ. ಇದರ ಜೊತೆಗೆ ಮನೆಗಳ ಗಾತ್ರ ಕೂಡ ದೊಡ್ಡದಾಗ್ತಿದೆ. IIFL report ಪ್ರಕಾರ 2020ರಲ್ಲಿ ಭಾರತದ ಮನೆಗಳ ಸರಾಸರಿ ಗಾತ್ರ 500 ಸ್ಕ್ವೇರ್ ಫೀಟ್ ಇತ್ತು. 2040ಕ್ಕೆ ಇದು 900 ಸ್ಕ್ವೇರ್ ಫೀಟ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಜೊತೆಗೆ ರೀಪೇಂಟ್ ಸೈಕಲ್ ಕೂಡ, ಆ ಅವಧಿ ಕೂಡ ಚಿಕ್ಕದಾಗ್ತಿದೆ. ಜನ ಮನೆಗಳಿಗೆ ರಿಪೀಟ್ ಪೇಂಟ್ ಮಾಡ್ತಿದ್ದಾರೆ. 2015ರ ವೇಳೆಗೆ ಜನ 7-8 ವರ್ಷಕ್ಕೊಮ್ಮೆ ರೀಪೇಂಟ್ ಮಾಡಿಸ್ತಿದ್ರು, ಫುಲ್ ಮಸಕಾಗಬೇಕಾಗಿತ್ತು. ಆದರೆ ಈಗ 4-5 ವರ್ಷದಲ್ಲಿ ಮತ್ತೆ ಪೇಂಟ್ ಮಾಡಿಸ್ತಾ ಇದ್ದಾರೆ. ಹೀಗಾಗಿ ಪೇಂಟ್ ಇಂಡಸ್ಟ್ರಿಯಲ್ಲಿ ಭಾರಿ ಗ್ರೋತ್ನ ನಿರೀಕ್ಷೆ ಇದೆ. ಭಾರತದ GDP ಹಾಗೂ ಪೇಂಟ್ ಇಂಡಸ್ಟ್ರಿಗೆ ಕೋ ರಿಲೇಷನ್ ಕೂಡ ಇದೆ. ಯಾವಾಗಲೂ GDP ಬೆಳವಣಿಗೆಯ 1.5ರಿಂದ 1.75%ನಷ್ಟು Paint Industry ಗ್ರೋ ಆಗಿದೆ. 2034ರಲ್ಲಿ ಭಾರತದ ಎಕಾನಮಿ 10 ಟ್ರಿಲಿಯನ್ ತಲುಪೋ ಅಂದಾಜು ಮಾಡಲಾಗ್ತಿದೆ. ಹೀಗಾಗಿ Paint Industry ಕೂಡ ಈಗಿರೋ 80,000 ಕೋಟಿಯಿಂದ 3 ಲಕ್ಷ ಕೋಟಿಗೆ ರೀಚ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಪೇಂಟ್ ಕಂಪನಿಗಳ ROC, return on capital employed, ಅಂದ್ರೆ ಹೂಡಿಕೆ ಮಾಡಿದ ಪ್ರತಿ ರೂಪಾಯಿಗೆ ಎಷ್ಟು ಪ್ರಾಫಿಟ್ ಬರ್ತಿದೆ ಅನ್ನೋ ಅಂಕಿಅಂಶ, ಇದು ಪೇಂಟ್ ಕಂಪನಿಗಳಿಗೆ 20%ಗಿಂತ ಜಾಸ್ತಿ ಇದೆ. ಏಷ್ಯನ್ ಪೇಂಟ್ಸ್ ದಂತೂ 37.5% ಇದೆ.
ಹೀಗಾಗಿ ಹೊಸ ಕಂಪನಿಗಳು, ಅದರಲ್ಲೂ ಕೂಡ ಭಾರಿ ಕ್ಯಾಪಿಟಲ್ ಹೊಂದಿರೋ ಬಿರ್ಲಾದಂಥ ಕಂಪನಿಗಳು ಪೇಂಟ್ ಇಂಡಸ್ಟ್ರಿಗೆ ನುಗ್ತಾ ಇವೆ. ಏನೋ ಈ ಕಂಪನಿಗಳ ಷೇರುಗಳ ವಿಚಾರಕ್ಕೆ ಬಂದರೆ Asian Paints ಕಳೆದ 5 ವರ್ಷಗಳಿಂದ ಸ್ಟ್ರಗ್ಲಿಂಗ್ ಇದು. ಕಳೆದ 3-4 ವರ್ಷಗಳಿಂದ ಅಂತೂ ಯಾವುದೇ ರಿಟರ್ನೇ ಕೊಟ್ಟಿಲ್ಲ, ನೆಗೆಟಿವ್ ರಿಟರ್ನ್ಸ್ ಇದೆ, ಫ್ಲಾಟ್ ಆಗಿ ಸೈಡ್ ವೇಸ್ ಹೋಗ್ತಾ ಇದೆ. ಇದರ ಪರ್ಫಾರ್ಮೆನ್ಸ್ ಅಷ್ಟೊಂದೇನು ಕಾಣಿಸ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾಂಪಿಟೇಷನ್ ಎಲ್ಲ ಸೆಟಲ್ ಆದಮೇಲೆ, ಓಪಸ್ ಮತ್ತು ಏಷ್ಯನ್ ಪೇಂಟ್ಸ್ನ ಕಾಂಪಿಟೇಷನ್ ಸೆಟಲ್ ಆದಮೇಲೆ, ಕಳೆದ 5 ವರ್ಷಗಳಲ್ಲಿ ಫ್ಲಾಟ್ ಇರೋ Asian Paints ಇನ್ನೊಂದು ಸ್ವಲ್ಪ ಡೌನ್ ಹೋದರೂ ಕೂಡ ಮತ್ತೆ ವಾಪಸ್ ಮೇಲಕ್ಕೆ ಬರಬಹುದು ಅನ್ನೋ ನಿರೀಕ್ಷೆಯನ್ನು ಹೂಡಿಕೆ ವಲಯದಲ್ಲಿ ತಜ್ಞರು ಇಟ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಓಪಸ್ದು ಸಪರೇಟ್ ಶೇರ್ ಇಲ್ಲ, ಗ್ರಾಸಿಮ್ ಇಂಡಸ್ಟ್ರೀಸ್ ಅಡಿಯಲ್ಲೇ ಬರುತ್ತೆ ಅದು. ಗ್ರಾಸಿಮ್ ಇಂಡಸ್ಟ್ರೀಸ್ನ ಶೇರನ್ನು ತಗೋಬೇಕಾಗತ್ತೆ. ಸದ್ಯಕ್ಕೆ ಪಿ ರೇಷಿಯೋ ನೋಡಿದ್ರೆ 47 ಇದೆ ನಿಮಗೆ ಏಷ್ಯನ್ ಪೇಂಟ್ಸ್ದು. ಗ್ರಾಸಿಮ್ದು ನಿಮಗೆ ಪಿ ರೇಷಿಯೋ ನೋಡಿದ್ರೆ 36 ಇದೆ. ಹಾಗಂತ ಇದನ್ನು ನೋಡಿಕೊಂಡು ಕೂಡಲೇ ಜಡ್ಜ್ಮೆಂಟಿಗೆ ಬರೋಕ್ಕಾಗಲ್ಲ. ಈ ಕಾಂಪಿಟೇಷನ್ ಹೇಗೆ ಸೆಟಲ್ ಆಗುತ್ತೆ, ಎಲ್ಲಿವರೆಗೂ ಕಾಂಪೀಟ್ ಮಾಡುತ್ತೆ ಓಪಸ್, ಎಷ್ಟು ಮಾರ್ಕೆಟ್ ಶೇರನ್ನು ಕಿತ್ಕೊಳ್ಳುತ್ತೆ, 1-2 ವರ್ಷ ಬೇಕಾಗತ್ತೆ. ಇದೆಲ್ಲವೂ ಕೂಡ ಕಾಂಪಿಟೇಷನ್ ಸೆಟಲ್ ಆಗೋಕೆ. Asian Paints ಎಷ್ಟು ಜನ ಬಂದರು ನಮ್ಮ ಮುಂದೆ, ಎಷ್ಟು ಜನ ಬಂದು ಕಾಂಪಿಟೇಷನ್ ಮಾಡಿದ್ರು, ಎಷ್ಟು ಆ್ಯಡ್ ಕೊಟ್ಟರು, ಆಮೇಲೆ ನಾವೇ ಉಳ್ಕೊಂಡಿಲ್ವಾ ಅಂತ ಆ ರೀತಿ ಕಾನ್ಫಿಡೆನ್ಸ್ ತುಂಬ ಜನಕ್ಕೆ Asian Paints ಮೇಲಿದೆ. ಹಾಗೆ ಆ ಕಾನ್ಫಿಡೆನ್ಸ್ ಉಳ್ಕೊಳ್ಳುತ್ತಾ ಅಥವಾ ದೊಡ್ಡ ಪ್ರಮಾಣದಲ್ಲಿ ಅವರ ಪ್ರಾಫಿಟನ್ನು ಕುಸಿಯುವಂತೆ ಮಾಡುವಲ್ಲಿ ಇವರು ಸಫಲರಾಗ್ತಾರಾ ಓಪಸ್ನವರು, ಇದೆಲ್ಲವೂ ಕೂಡ ಇದೆ. ಜೊತೆಗೆ ಪೇಂಟ್ ಇಂಡಸ್ಟ್ರಿಯ ಲಾಭ ನಷ್ಟದ ವಿಚಾರದಲ್ಲಿ ಜಾಗತಿಕವಾಗಿ ಕಚ್ಚಾ ತೈಲದ ಬೆಲೆ ಯಾವ ರೀತಿ ಮೇಲೆ ಕೆಳಗೆ ಹೋಗುತ್ತೆ ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಕ್ರೂಡ್ ಆಯಿಲ್ ತುಂಬ ಇಂಪಾರ್ಟೆಂಟ್ ಕಾಂಪೊನೆಂಟ್ ಇವ್ರಿಗೂ ಕೂಡ. ಅದು ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಇವರಿಗೆ ಲಾಭಾಂಶ ಜಾಸ್ತಿ ಇರೋದಿಲ್ಲ. ಯಾಕಂದರೆ ಪೇಂಟ್ ನೀವು ಸಿಕ್ಕಾಪಟ್ಟೆ ರೇಟ್ ವೇರಿಯೇಷನ್ ಮಾಡೋಕ್ಕಾಗಲ್ಲ. ವರ್ಷಕ್ಕೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಚುಚುರೇ ಜಾಸ್ತಿ ಮಾಡ್ತಾ ಹೋಗ್ತಾರೆ, ಕಾಂಪಿಟೇಷನ್ ಬೇರೆ ಇದೆ. ಹಂಗಿರ್ಬೇಕಾದ್ರೆ ತೈಲ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಇವ್ರ ಲಾಭಾಂಶದಲ್ಲಿ ಡೌನ್ ಆಗುತ್ತೆ. ಸೊ ಆ ಫ್ಯಾಕ್ಟರ್ ಕೂಡ ಇದೆ. Asian Paints ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡದೇ ಇರೋದಕ್ಕೆ ಈ ತೈಲ ಬೆಲೆಯ ವಿಚಾರ ಕೂಡ ಒಂದು ಫ್ಯಾಕ್ಟರ್ ಅಂತ ಹೇಳಲಾಗ್ತಿದೆ. ಹೀಗಾಗಿ ಈ ವಿಚಾರದಲ್ಲಿ, ಇಲ್ಲಿ ಷೇರುಗಳನ್ನು ಖರೀದಿ ಮಾಡೋ ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಇಡೋದು ಒಳ್ಳೆಯದು. ದೊಡ್ಡ ಪ್ರಮಾಣದಲ್ಲಿ ಯಾವತ್ತೂ ಕೂಡ ಒಂದೇ ಇಂಡಸ್ಟ್ರಿ ಮೇಲೆ ಡಿಪೆಂಡ್ ಆಗೋದು ಒಳ್ಳೆಯದಲ್ಲ. ಸಣ್ಣ ಪ್ರಮಾಣದ ಎಕ್ಸ್ಪೋಜರ್ ತಗೊಳ್ಳೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. 4-5 ವರ್ಷಗಳಲ್ಲಿ Asian Paints ಅಂತೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರ್ಫಾರ್ಮ್ ಮಾಡಿಲ್ಲ. ಗ್ರಾಸಿಮ್ನ ಪಿ ರೇಷಿಯೋ ಏಷ್ಯನ್ ಪೇಂಟ್ಸ್ಗಿಂತ ಸ್ವಲ್ಪ ಕಮ್ಮಿನೇ ಇದೆ. ಹಾಗಾಗಿ ಯಾವುದೇ ಹೂಡಿಕೆ ಸಲಹೆ ಅಲ್ಲ, ನಾವು ಹೂಡಿಕೆ ಸಲಹೆ ಕೊಡೋಕ್ಕೆ ಬರೋದೂ ಇಲ್ಲ. ನಮ್ಮ ವಿಶ್ಲೇಷಣೆ ಅಷ್ಟೇ ನಾವು ಹೇಳ್ತಾ ಇದ್ದೀವಿ. Asian Paints ದಮ್ದಾರಾಗಿರೋ ಕಂಪ್ನಿನೇ, ಸ್ಟ್ರಾಂಗ್ ಕಂಪ್ನಿನೇ ಅದು, ಎಸ್ಟಾಬ್ಲಿಷ್ಡ್ ಪ್ಲೇಯರೇ. ಆದರೆ ಹೊಸ ಎಂಟ್ರಂಟ್ ಇರೋದ್ರಿಂದ, ಹೊಸ ಒಬ್ಬ ಆಟಗಾರ ಮೈದಾನಕ್ಕೆ ಎಂಟ್ರಿ ಆಗಿರೋದ್ರಿಂದ ಎಲ್ಲ ಸೆಟಲ್ ಆಗೋ ತನಕ ಎಚ್ಚರಿಕೆಯ ಹೆಜ್ಜೆ ಇಡೋದು ಸೂಕ್ತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.